Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಆರನೇ ತಾರೀಕು ಭಾನುವಾರ ಪ್ರಥಮ ಏಕಾದಶಿ ಬಂದಿದೆ. ಏಕಾದಶಿ ಅನ್ನೋದು ಅತ್ಯದ್ಭುತವಾದಂಥ ಒಂದು ಏಕಾದಶಿ. ಏಕಾದಶಿ ನಮಗೆ ಈ ಆಷಾಢ ಮಾಸದಲ್ಲಿ ಲಕ್ಷ್ಮೀನಾರಾಯಣರನ್ನು ಪೂಜಿಸುವಂಥ ಒಂದು ಮಾಸ ಆಗಿರುತ್ತೆ. ಇದರಲ್ಲಿ ನಮಗೆ ಏಕಾದಶಿ ಕೂಡ ತುಂಬ ವಿಶೇಷತೆಗಳನ್ನು ತಂದುಕೊಡುತ್ತೆ. ಸುಮಾರು ಜನ ಉಪವಾಸ ಇದ್ದು ಸ್ವಾಮಿಯನ್ನು ಪೂಜಿಸುವಂಥದ್ದಿರುತ್ತೆ. ನಮಗೆ ಭಾನುವಾರ ಬಂದಿದೆ ಅಂದರೆ ಅದು ದೊಡ್ಡ ವಿಶೇಷವಾದಂಥ ಒಂದು ಸಂದರ್ಭ ಅಂತ ಹೇಳ್ಬಹುದು. ಯಾಕೆ ಅಂದರೆ ಅಮಾವಾಸ್ಯೆ ಅಷ್ಟು ಶಕ್ತಿ ಹೊಂದಿರುವಂಥದ್ದು ಭಾನುವಾರದ ದಿನಕ್ಕೆ ಇರುತ್ತೆ ಅಂತ ಹೇಳಿದೆ. ಅದಕ್ಕೆ ಭಾನುವಾರ ನಮಗೆ ಆ ಈ ಒಂದು ಏಕಾದಶಿ ಬಂದಿದೆ. ಆ ದಿನ ನೋಡಿ ನೀವು ತಲೆಗೆ ಸ್ನಾನವನ್ನು ಮಾಡಿಕೊಳ್ಳುವಾಗ ಏನು ಮಾಡಬೇಕು, ಸೀಗೆಕಾಯಿ ಆಗಲಿ ಶಾಂಪು ಆಗಲಿ ಹಾಕಬಾರ್ದು. ಅದಕ್ಕೆ ಹಿಂದಿನ ದಿನವೇ ನಾವು ತಲೆಯನ್ನು ಕ್ಲೀನಾಗಿ ತೊಳೆದು ಸ್ನಾನ ಮಾಡಿ ಇಟ್ಕೊಂಡಿದ್ರೆ ಬರೀ ನೀರನ್ನು ನೀವು ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿಣ ಹಾಗೂ ಬೇವಿನ ಎಲೆಗಳನ್ನು ಹಾಕಿ ಸ್ನಾನ ಮಾಡಬಹುದು. ಇಲ್ಲಾಂದರೆ ಅದಕ್ಕೆ ಹಿಂದಿನ ದಿನವೇ ನೀವು ತುಳಸಿ ದಳಗಳನ್ನು ಸ್ವಲ್ಪ ಎತ್ತಿಟ್ಕೊಂಡಿದ್ರೆ ಅದನ್ನು ಹಾಕಿ ತುಳಸಿ ದಳಗಳನ್ನು ಹಾಕಿ ಸ್ನಾನ ಮಾಡಬಹುದು. ತುಂಬ ವಿಶೇಷತೆ ಅನ್ನೋದು ಇರುತ್ತೆ. ಏಕಾದಶಿಯ ದಿನ ಸ್ನಾನ ಮಾಡುವುದಕ್ಕೂ ಕೂಡ ತುಂಬಾ ಒಂದು ಪ್ರಾಧಾನ್ಯತೆ ಅನ್ನೋದು ಇರುತ್ತೆ. ಭಾನುವಾರ ಬಂದಿದೆ, ಮರೆಯದೆ ನೋಡಿ ಇದನ್ನು ನೆನಪಲ್ಲಿಟ್ಕೊಳ್ಳಿ. ತುಳಸಿ ಗಿಡಕ್ಕೆ ನೀರನ್ನು ಹಾಕೋದಕ್ಕೆ ಹೋಗಬೇಡಿ. ಸ ನಾವು ಯಾವಾಗಲೂ ಅಷ್ಟೇ ಭಾನುವಾರದ ದಿನಗಳಲ್ಲಿ ತುಳಸಿ ಗಿಡಕ್ಕೆ ಸ್ನ ಒಂದು ನೀರನ್ನು ಹಾಕೋದಿಲ್ಲ. ಅಂಥದ್ದು ನಮಗೆ ಏಕಾದಶಿ ಕೂಡ ಕೂಡಿ ಬಂದಿದೆ. ಮರೆತು ಕೂಡ ನೀವು ತುಳಸಿ ಗಿಡಕ್ಕೆ ಆ ದಿನಗಳಲ್ಲಿ ನೀರನ್ನು ಸಮರ್ಪಿಸಬೇಡಿ. ಇನ್ನು ತುಂಬ ಜನಕ್ಕೆ ಹೆಣ್ಣು ಮಕ್ಕಳಿಗೆ ಒಂದು ದೊಡ್ಡ ಕೋರಿಕೆ ಅನ್ನೋದು ಏನಾದರೂ ಇದೆ ಅಂದರೆ ಒಡವೆಗಳು ತಗೊಳ್ಬೇಕು. ನಾವು ಒಡವೆಗಳು ನಮ್ಮ ಹತ್ರ ಚೆನ್ನಾಗಿರಬೇಕು. ನಾವು ಎಲ್ಲಾದರೂ ರೆಡಿಯಾಗಿ ಹೋದಾಗ ಶುಭ ಸಮಾರಂಭಗಳಿಗೆ ಎಲ್ಲಾದರೂ ನಮ್ಮ ನಾವು ನಮ್ಮ ಫ್ರೆಂಡ್ಸ್ ಜೊತೆ ಅಥವಾ ಫಂಕ್ಷನ್ಗೆ ಅಟೆಂಡ್ ಆದಾಗ ನಮ್ಮ ಹತ್ರ ಒಡವೆಗಳಿಲ್ಲ ಅಂದರೆ ನಮ್ಮನ್ನು ಟ್ರೀಟ್ ಮಾಡುವ ರೀತಿ ಬೇರೆ ರೀತಿಯೇ ಇರುತ್ತೆ. ಆಗ ತುಂಬ ಮನಸ್ಸಿಗೆ ಕಷ್ಟ ಆಗುತ್ತೆ. ನಮ್ಮ ಜೊತೆ ಒಂದು ಕಾಲದಲ್ಲಿ ತುಂಬ ಚೆನ್ನಾಗಿದ್ದರು, ಈಗ ನಮ್ಮನ್ನು ಮಾತಾಡಿಸ್ತಾ ಇಲ್ಲ. ಯಾಕೆ ಅಂದರೆ ನಮ್ಮ ಹತ್ರ ಅಷ್ಟು ಒಡವೆಗಳಿಲ್ಲ, ನಾವು ಸುಮ್ಮನೆ ಹೋಗಿ ಬಂದ್ವಿ ಅಷ್ಟೇ ಅಂತಂದ್ಬಿಟ್ಟು ಎಷ್ಟೋ ಹೆಣ್ಮಕ್ಳು ಒಂಥರ ಬೇಜಾರು ಮಾಡ್ಕೊಳ್ಳೋದುಂಟು. ಬರೀ ನಾವು ಒಡವೆಗಳನ್ನ ಅಲಂಕಾರಕ್ಕೆ ಅಂತ ಮಾತ್ರ ಉಪಯೋಗ ಪಡಿಸ್ಕೊಳ್ಳಲ್ಲ. ಏನಾದರೂ ಸಮಸ್ಯೆಗಳು ಅಂತ ಬಂದಾಗ ಕೂಡ ನಮ್ಮ ಸಮಸ್ಯೆಗಳಿಗೆ ಒಂದು ಆಧಾರ ಅಂತ ಹೇಳಿದ್ರೆ ಸಮಯಕ್ಕೆ ಒಡವೆಗಳೇ ಆಗಿರುತ್ತೆ. ಯಾಕಂದರೆ ಅವುಗಳನ್ನು ನಾವಿಟ್ಟು ಕಷ್ಟಗಳನ್ನು ದೂರ ಮಾಡಿಕೊಳ್ಳುವಂಥದ್ದು. ಅಂತಹ ಒಂದು ಒಡವೆಗಳು ತಗೊಳ್ಬೇಕು. ಆ ಒಡವೆಗಳನ್ನ ತಗೊಳ್ಬೇಕು ಅಂದರೆ ನಮಗೆ ದುಡ್ಡಿರಬೇಕು. ದುಡ್ಡು ಅಂದರೆ ಮಹಾಲಕ್ಷ್ಮಿ, ಒಡವೆ ಅಂದರೂ ಕೂಡ ಮಹಾಲಕ್ಷ್ಮಿನೇ. ಅದಕ್ಕೋಸ್ಕರ ಯಾರು ಯಾರ ಮನೆ ಹತ್ರ ದಾಸವಾಳದ ಗಿಡವನ್ನು ಇಟ್ಟಿರ್ತಾರೆ ನೋಡಿ, ಅವರ ಮನೆಯಲ್ಲಿ ದೇವತಾ ವೃಕ್ಷ ಅಂತಲೇ ಹೇಳ್ಬಹುದು. ಇದು ದೇವತೆಗಳ ಅನುಗ್ರಹ ತುಂಬ ಜಾಸ್ತಿ ಇರುತ್ತೆ ಆ ಮನೆ ಮೇಲೆ. ನಮ್ಮ ಮನೆ ಹತ್ರ ಗಿಡ ಇಲ್ಲ, ನಾವು ಬೇರೆ ಮನೆ ಹತ್ರ ಇಂದ ತಗೊಂಡು ಬರಬಹುದಾ? ಆರಾಮಾಗಿ ತಗೊಂಡು ಬರಬಹುದು. ಎಲೆಯನ್ನು ತಗೊಂಡು ಬರುವಂಥದ್ದು ನಾವು. ಈ ಗಿಡದಲ್ಲಿ ಲಕ್ಷ್ಮೀದೇವಿ, ಭೂದೇವಿ ಇಬ್ಬರೂ ವಾಸ ಮಾಡುವಂಥದ್ದಿರುತ್ತೆ. ತುಂಬ ಜನಕ್ಕೆ ಸ್ವಂತ ಮನೆಯನ್ನು ಯೋಗ ಇರೋದಿಲ್ಲ. ಎಷ್ಟೋ ವರ್ಷಾನುಗಟ್ಟಲೆ ಬಾಡಿಗೆ ಮನೆಗಳಲ್ಲಿ ಇದ್ದುಬಿಟ್ಟಿರ್ತಾರೆ. ಸ್ವಂತವಾಗಿ ನಾವು ಆಲೋಚನೆ ಮಾಡ್ತಾಯಿದ್ರೂ ಕೂಡ ತಗೊಳ್ಳೋದಕ್ಕಾಗ್ತಾ ಇಲ್ಲ. ಭೂಮಿಯನ್ನು ತಗೊಳ್ಬೇಕು, ಸೈಟನ್ನು ತಗೊಳ್ಬೇಕು, ಮನೆಯನ್ನು ಮಾಡ್ಕೊಳ್ಬೇಕು, ಬಂಗಾರವನ್ನು ತಗೊಳ್ಬೇಕು, ದುಡ್ಡು ಕಾಸು ಅನ್ನೋದು ನಮ್ಮ ಜೊತೆ ಜೋರಾಗಿ ಇರಬೇಕು ಅಂತ ತುಂಬ ಜನ ಬಯಸ್ತಾರೆ. ಅದಕ್ಕೆ ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ, ಆದರೂ ಯಾಕೆ ನಮ್ಮ ಹತ್ರ ನಿಲ್ತಾ ಇಲ್ಲ ಅನ್ನುವ ಪ್ರಶ್ನೆ ಮೂಡುತ್ತೆ ನೋಡಿ. ಅಂತಹವರು ಈ ಪರಿಹಾರವನ್ನು ತುಂಬಾ ಈಸಿಯಾಗಿ ಏಕಾದಶಿಯ ದಿನ ಮಾಡ್ಕೊಳ್ಳಿ ಸ್ನೇಹಿತರೆ. ಏಕಾದಶಿ ಬಂದು ಭಾನುವಾರ ಬಂದಿದೆ ಅಂತ ಹೇಳಿದೆ. ನಿಮ್ಮ ಮನೆ ಹತ್ರ ಇದ್ದರೂ ಅಥವಾ ಬೇರೆಯವರ ಮನೆ ಹತ್ರ ಇದ್ದರೂ ನಿಮಗೆ ತಗೊಳ್ಳೋದಕ್ಕೆ ಈಸಿ ಆಗುತ್ತೆ. ಅವ್ರ ಹತ್ರ ನಾವು ಚೆನ್ನಾಗಿದ್ದೀವಿ, ಕೇಳಿದ್ರೆ ಕೊಡ್ತಾರೆ, ಇದೆಲ್ಲವೂ ಇರುತ್ತಲ್ವ. ತುಂಬ ಜನ ಯಾರ ಮನೆ ಹತ್ರ ಆದರೂ ಇದ್ದರೆ ಅದನ್ನು ಏನಾದರೂ ತಗೊಳ್ಳೋಕ್ಕೆ ಹೋದಾಗ ಜಗಳ ಮಾಡ್ತಾರೆ, ಕೇಳ್ತಾರೆ. ಅದನ್ನು ನೋಡಿಕೊಂಡಿದ್ದೆ ನೀವು ಆ ಥರ ಯಾವುದೇ ಒಂದು ಕಷ್ಟ ಮಾಡಿಕೊಳ್ಳದೆ ನಿಮಗೆ ಈಸಿಯಾಗಿ ಯಾವ ಜಾಗದಲ್ಲಿ ಸಿಗುತ್ತೋ ಅಲ್ಲಿ ತಗೊಂಡೋಗಿ ಒಂದು ಶುದ್ಧವಾದ ತಾಮ್ರದ ಚೊಂಬಲ್ಲಿ ನೀರನ್ನು ಹಾಕಬೇಕು ಗಿಡಕ್ಕೆ. ನಾವು ಪ್ರಕೃತಿಯನ್ನು ಕೇಳ್ಕೊಳ್ಬೇಕು ಸ್ನೇಹಿತರೆ. ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಪ್ರಕೃತಿಯ ಆಶೀರ್ವಾದ ಅನ್ನೋದು ಸಿಕ್ಕಿದ್ರೆ ಸಮಸ್ಯೆಗಳು ಬೇಗನೆ ಮಾಯ ಆಗಿಬಿಡುತ್ತೆ. ಕೇಳಿಕೊಂಡು ನೀವು ಎಲೆಯನ್ನು ತಗೊಂಡು ಬರಬೇಕು. ಚೆನ್ನಾಗಿರುವಂಥ ಎಲೆಯನ್ನು ತಗೊಂಡು ಈ ಪರಿಹಾರಕ್ಕಾಗಿ ತಗೊಂಡು ಬರ್ತಾ ಇದ್ದೀವಿ ಅಂತ ನೀವು ಕೇಳಿಕೊಂಡು ಅದ್ರ ಮೇಲೆ ಕುಂಕುಮ ಅಥವಾ ಗಂಧ ಪೇಸ್ಟ್ ಮಾಡಿ ಓಂ ಅಂತ ಬರಿಬೇಕು. ಓಂ ಅನ್ನೋದು ಬಹಳ ಶಕ್ತಿ ಕೊಡುವಂಥದ್ದು. ನಮ್ಮ ಸಮಸ್ಯೆಗಳನ್ನು ತೀರಿಸೋದಕ್ಕೆ ನಮಗೆ ಒಂದು ಶಕ್ತಿ ಅನ್ನೋದು ಬರುತ್ತೆ. ಅದನ್ನು ತಗೊಂಡು ಬಂದು ಓಂ ಅಂತ ಬರೆದು ತುಂಬ ಜನ ಏಕಾದಶಿಗಳಿಗೆ ದೇವಸ್ಥಾನಗಳಿಗೆ ಹೋಗುವ ಅಭ್ಯಾಸ ಇರುತ್ತೆ, ಹೋಗ್ತೀರ.
ಹೋಗೋದಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಅಂತಹವರು ಮನೆಯಲ್ಲಿ ಮಾಡ್ಕೊಳ್ಬಹುದು. ಇದನ್ನು ಓಂ ಅಂತ ಬರೆದು ಇದ್ರ ಮೇಲೆ ಒಂದು ತುಂಡು ಬೆಲ್ಲವನ್ನು ಇಡಬೇಕು. ಬೆಲ್ಲ ದೇವತೆಗಳಿಗೆ ನಿವೇದನೆ ಮಾಡುವಂಥ ಪರಿಶುದ್ಧವಾದಂಥ ಪದಾರ್ಥ. ನಮ್ಮ ಕಹಿ ಘಟನೆಗಳು ಹಾಗೂ ಕಹಿ ಜೀವನ ನಡೆಸ್ತಾ ಇದ್ದೀವಿ ಅನ್ನುವಂಥವರಿಗೆ ಸಿಹಿಯಾದಂಥ ಜೀವನ ಬರೋದಕ್ಕೆ ಸಿಹಿಯಾದಂಥ ಆಪರ್ಚುನಿಟೀಸ್ ಕೊಡುವಂಥ ಒಂದು ಬೆಲ್ಲ ಅಂತ ಹೇಳ್ಬಹುದು. ಬೆಲ್ಲಕ್ಕೆ ಅಷ್ಟು ಶಕ್ತಿ ಇದೆ. ಅದನ್ನು ನೀವು ಒಂದು ತುಂಡು ಇಟ್ಬಿಟ್ಟು ಇದರಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅನ್ನುವಂಥವರು ಮನೆಯಲ್ಲೇ ಮಾಡಿಕೊಳ್ಬಹುದು. ಇದನ್ನು ಬೆಲ್ಲ ಇಟ್ಟು ಕೇಳ್ಕೊಳ್ಳಿ, ಸಂಕಲ್ಪ ಮಾಡಿಕೊಂಡು. ನಾವು ದೇವ್ರ ಮನೆಯಲ್ಲಿ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ನೀವು ಆರಾಮಾಗಿ ನಿಮಗೆಲ್ಲ ತೋಚುತ್ತೋ ಅಲ್ಲೂ ಕೂಡ ಕೂತ್ಕೊಂಡು ಮಾಡಬಹುದು. ಈ ಎಲೆಯಲ್ಲಿ ಇಟ್ಟು ಸಂಕಲ್ಪ ಮಾಡಿಕೊಂಡು ನಿಮ್ಗೆ ಏನು ಬೇಕೋ ಅದನ್ನು ಕೇಳಿಕೊಂಡು ನಿಮ್ಮ ಮನೆಯ ಟೆರೇಸ್ ಮೇಲೆ ಇಡಬಹುದು, ನಿಮ್ಮ ಕಾಂಪೌಂಡ್ ಹತ್ರ ಇಡಬಹುದು. ನೀವು ಇದನ್ನು ಅಂದರೆ ಒಂದು ದಿನ ಇಟ್ಬಿಟ್ಟು ಮಾರನೆಯ ದಿನ ಅದನ್ನು ತಗೊಂಡೋಗಿ ಈ ರೀತಿ ಇಡಬಹುದು. ಇಲ್ವಾ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಸೀದಾ ನೀವು ಇದನ್ನು ಎತ್ಕೊಂಡೋಗಿ ದೇವಸ್ಥಾನದ ಒಳಗಡೆ ಇಡಬೇಕು ಅಂತಿಲ್ಲ, ದೇವಸ್ಥಾನದ ಆವರಣದಲ್ಲಿ ಯಾವ ಕಡೆನಾದರೂ ಎಲ್ಲಾದರೂ ಇಡಬಹುದು. ಇದನ್ನು ನಾವು ಪ್ರಕೃತಿಯಲ್ಲಿ ಎಲ್ಲ ಜೀವರಾಶಿಗಳು ಇರೋದುಂಟು. ಅದು ಯಾವುದೇ ಒಂದು ಇರುವೆಗಳು, ಮೂಗಜೀವಿಗಳು ತಿನ್ನುತ್ತಲ್ವ, ಆ ಥರ ತಿಂದಾಗ ದೇವರ ಅನುಗ್ರಹ ಜಾಸ್ತಿ ಅನ್ನೋದು ನಮ್ಮ ಮೇಲೆ ಇರುತ್ತೆ. ನಮ್ಮ ಕೋರಿಕೆಗಳು ನೆರವೇರುತ್ತೆ. ಭೂಮಿ ತಗೊಳ್ತೀವಿ, ಬಂಗಾರವನ್ನು ತಗೊಳ್ತೀವಿ, ಒಡವೆಗಳು ಮಾಡಿಸ್ಕೊಳ್ತೀವಿ, ದುಡ್ಡು ಕಾಸು ಅನ್ನೋದು ಸೇರುತ್ತೆ. ಮಾಡ್ಕೊಂಡು ನೋಡಿ, ಬಹಳ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.